ಹಲೋ ಸ್ನೇಹಿತರೆ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಈ ಲಾಗ್ನ start ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಭಾನುವಾರ ಮತ್ತು ಶ ಸೋಮವಾರ ಎರಡು ದಿನದ್ದು ಸೇರಿಸಿ ಮಾಡಿರೋವಂಥ ಲಾಗು. ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾವು ಅದೇ ಕೆಲಸಕ್ಕೆ you tube ನ ಮಾಡ್ತಾಯಿದ್ದೀವಿ ಅಂತಂದರೆ ನಿಮ್ಮ ಸಪೋರ್ಟ್ ನಮಗೆ ಇದ್ದರೆ ಇನ್ನಷ್ಟು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗತ್ತೆ, ಇನ್ನೂ ಹೆಚ್ಚು ಹೆಚ್ಚಿಗೆ ವಿಡಿಯೋಗಳನ್ನ ಹಾಕ್ಸ್ಬೇ ಹಾಕಬೇಕು ಅನಿಸುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ, ನಮಗೆ ಒಂದು ಸ್ವಲ್ಪ ನಮ್ಮನ್ನು ನೋಡೋ ಜನ ಇದ್ದಾರೆ, ನಮ್ಮನ್ನು ಇಷ್ಟಪಡೋ ಜನ ಇದ್ದಾರೆ, ಅವ್ರಿಗಾಗಿ ನಾವು ಇನ್ನೂ ಹೆಚ್ಚಿಗೆ ಏನಾದ್ರು ಡಿಫ್ರೆಂಟಾಗಿ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೆ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ನೋಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಿಗೆ ಏನಾದರೂ ನಾವು ಡಿಫ್ರೆಂಟಾಗಿ ತೋರಿಸ್ಬೇಕು ಅನ್ನೋದಕ್ಕೆ ಎಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ಹಾಗೆ ವಿಡಿಯೋ ಹೇಗೆ ಬರ್ತಾ ಇದೆ, ಇನ್ನೂ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ, ಇಲ್ಲಾಂದರೆ ನಿಮಗೆ ಏನಾದ್ರು ಡೌಟ್ಸ್ ಇದೆಯಾ, ಅದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ಅದಕ್ಕೆಲ್ಲ ಉತ್ತರ ಕೊಡೋ ಪ್ರಯತ್ನನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಲಾಗು ನಿಮಗೆ ತಮ್ನೈಲಲ್ಲಿ ನೋಡ್ದಂಗೆ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹೌದು, ನಾನು ಇವತ್ತು you tube ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಯಾರಾದರೂ ಒಬ್ಬರು you tube ಮಾಡ್ತಾಯಿದ್ದೀವಿ ಅಂತಂದರೆ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ನೋಡಿದವ್ರು ಏನು ಅನ್ಕೊತಾರೆ ಅಂದರೆ, ಹಾಂ ಎಲ್ಲ ಆಯಿತು, ಇವಳ್ದು ಇದೊಂದು ಬಾಕಿ ಇದೆ, ಯಾವಾಗ ನೋಡಿದ್ರು ಫೋನಲ್ಲೇ ಇರ್ತಾಳೆ, ಫೋನ್ ನೋಡಿಕೊಂಡು ಫೋನಲ್ಲೇ ಮುಳುಗೋಗ್ಬಿಟ್ಟಿರ್ತಾಳೆ, ಎಲ್ಲ ಆಯಿತು, ಎಲ್ಲ ಕೆಲಸಗಳು ಬೆಳಗಿದ್ದಾಯಿತು, ಮನೇಲಿ ಮಾಡೋಕ್ಕೇನು ಕೆಲಸ ಇಲ್ವೇನೋ, ಅದಕ್ಕೆ you tube ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾಳೆ ಅಂತ ಅಂತಾರೆ. ಅನ್ನೋರ್ಗೇನು ಫ್ರೆಂಡ್ಸ್ ನಿಂತರು ಅಂತಾರೆ, ಕೂತ್ಕೊಂಡ್ರೂ ಅಂತಾರೆ, ನಾವು ಚೆನ್ನಾಗಿದ್ರು ಅಂತಾರೆ, ಕೆಟ್ಟೋದ್ರೂ ಅಂತಾರೆ. ಚೆನ್ನಾಗಿದ್ವಿ ಅಂದರೆ ಓ ಅವ್ರಿಗೇನು ಬಿಡು ಚೆನ್ನಾಗಿದ್ದಾರೆ ಅಂತಾರೆ. ಅದೇ ಕೆಟ್ಟೋದ್ರೆ ಏ ಅವ್ರೇನಿದ್ದಾರೆ ಬಿಡು, ಅವ್ರೇನೂ ಇಲ್ಲ ಅಂತ ಈ ಥರ ಮಾತಾಡ್ತಾರೆ. ಜನಕ್ಕೆ ಹೇಗೆ ಇದ್ರೇನು ನಾವು ಮಾತಾಡೋದು ತಪ್ಪಲ್ಲ. ಹಾಗಾಗಿ ಜನಗಳ ಬಗ್ಗೆ ನಾವೇನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವೇನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಅದು ನಮಗೆ ಇಷ್ಟ ಆಗಬೇಕು. ಮತ್ತು ನಮ್ಮ ಸುತ್ತಮುತ್ತಲು ಅಂದರೆ ಅಪ್ಪ ಅಮ್ಮ, ಗಂಡ, ಮಕ್ಕಳು ಇವ್ರಿಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಇದೆಯಾ, ಸರಿ ಮಾಡ್ಬೋದು ಅನ್ಸೋ ಯಾವ ಕೆಲಸ ಆದ್ರೂ ಮಾಡ್ಬೋದು. ಜನ ಏನೋ ಅನ್ಕೊತಾರೆ ಅಂತೇಳ್ಬಿಟ್ಟು ನಾವು ಯಾವುದನ್ನು ಮಾಡದೇ ಇದ್ದರೆ ಜನ ಮಾಡಿದ್ರೂ ಅನ್ಕೋತಾರೆ, ಮಾಡದೇ ಇದ್ರೂ ಅನ್ಕೋತಾರೆ. ಹಾಗಾಗಿ ನಮಗೆ ಯಾವ ದಾರಿ ಒಳ್ಳೇದು ಅನಿಸುತ್ತೆ, ನಮಗೆ ಯಾವ ದಾರಿ ಸರಿ ಅನಿಸುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದೆರಡು ಸರಿ ದೇವ್ರ ಮೇಲೆ ಭಾರ ಹಾಕಿ ನಾವು ಆ ಕೆಲಸನ ಶುರು ಮಾಡಬೇಕು. ನಾವು ಯಾವ ಕೆಲಸ ಮಾಡ್ತೀವೋ ಆ ಕೆಲಸದಲ್ಲೇ ದೇವ್ರನ್ನ ನೋಡಿದ್ರೆ ನಿಜವಾಗ್ಲೂ ಆ ಕೆಲಸ ನಮ್ಮನ್ನು ಕೈ ಹಿಡಿಯುತ್ತೆ. ನಾವು ಮಾಡೋ ಕೆಲಸದ ಬಗ್ಗೆ ನಾವು ಹೆಚ್ಚು ಪ್ರೀತಿ ಗೌರವ ಕೊಟ್ಟು ಆ ಕೆಲಸನ ಮಾಡಿದ್ರೆ ಆ ಕೆಲಸ ನಮ್ಮ ಕೈ ಹಿಡಿದೇ ಹಿಡಿಯುತ್ತೆ. ಹಾಗಾಗಿ ನಾವು ಯಾ ಈ ಕೆಲಸ ದೊಡ್ಡದು, ಆ ಕೆಲಸ ಚಿಕ್ಕದು, ಗೌರ್ಮೆಂಟ್ ಕೆಲಸ ಏನೋ ದೊಡ್ಡದು, ಇಲ್ಲಾಂದರೆ ಆಫೀಸ್ಗೆ ಹೋಗೋ ಕೆಲಸ ಏನೋ ದೊಡ್ಡದು, ಈ ಥರ you tube ಮಾಡೋದು ಮತ್ತು ಪ ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮಾಡೋದು, ಇದನ್ನೆಲ್ಲ ಮಾಡೋದೇನು ಕೆಲಸ ಚಿಕ್ಕದು ಅಂತಲ್ಲ. ಕೆಲಸ ಅಂದಮೇಲೆ ಯಾವ ಕೆಲಸ ಆದ್ರೂ ದೊಡ್ಡದೇ ಅಲ್ಲ. ಕೆಲಸ ಅಂದಮೇಲೆ ಅದು ಕೆಲಸನೇ, ಇದು ಕೆಲಸನೇ. ಅವರು ಹೊರ್ಗಡೆ ಹೋಗಿ ದುಡಿತಾರೆ, ನಾವು ಮನೆಯಲ್ಲೇ ಇದ್ದು ದುಡಿತೀವಿ. ಹಾಗಾಗಿ ಕೆಲಸ ಯಾವುದೇ ಆದ್ರೂ ಕೆಲಸ ಕೆಲಸನೇ. ಹಾಗಾಗಿ ನಾನು ಹೇಳೋದು ಏನಪ್ಪ ಅಂತಂದರೆ, ಮನೆಯಲ್ಲಿ ಯಾರೇ ಅಷ್ಟೇ, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಸುಮ್ಮನೆ ಅಂತೂ ಕೂರಕ್ಕೆ ಹೋಗಬೇಡಿ. ಯಾವುದಾದ್ರೂ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿಕೊಳ್ರಿ. ಯಾಕಂದರೆ ನಾವು ಯಾವ ಕೆಲಸಕ್ಕಾದ್ರೂ ಕೈ ಹಾಕಿದ್ರೇ ಅಲ್ವಾ ಮಾಡೋಕ್ಕಾಗೋದು. ಯಾವುದೋ ಕೆಲಸಕ್ಕೆ ಕೈ ಹಾಕೇ ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗತ್ತೆ? ಅದಕ್ಕೆ ಹೇಳೋದು, ಕೆಲಸಕ್ಕೆ ಮೊದಲು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟಾದಮೇಲೆ ನಾವು ಅದರಲ್ಲಿ ಸಕ್ಸಸ್. ಇವಾಗ ಯಾವುದೇ ಕೆಲಸ ಮಾಡಬೇಕಂದ್ರೆ ಸ್ಟಾರ್ಟಿಂಗಲ್ಲಿ you example ನಾನು ಯೂಟ್ಯೂಬೇ ತಗೊಳ್ಳಿ, ಫಸ್ಟ್ ವಿಡಿಯೋ ಹೇಗಿದೆ ಅಂತಂದರೆ ನಂದು ಮಾತಾಡೋಕ್ಕೂ ಒಂದು ಸ್ವಲ್ಪ ತೊದಲ್ತಾ ಇರ್ತೀನಿ, ಮತ್ತು ನೆಟ್ಟಿಗೆ ಒಂದು ಸ್ವಲ್ಪ ಎಡಿಟ್ ಮಾಡಿರಲ್ಲ, ಅದನ್ನು ಹಾಕಿದ್ದೀನಿ. ಯಾಕಂತಂದರೆ ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸು ಆ ಥರ ಇತ್ತು. ಅವತ್ತಿಗೂ ಇವತ್ತಿಗೂ ನಾನು ಈ ವಿಡಿಯೋ ಮಾಡ್ತಾಯಿರೋದು ತುಂಬ ಇಂಪ್ರೂವ್ ಆಗಿದೆ. ಇದರಲ್ಲೇ ಯಾವ ಥರ ಇಂಪ್ರೂವ್ ಆಗ್ಬೋದು, ಇದನ್ನು ಇನ್ನೂ ಥರ ಡಿಫ್ರೆಂಟಾಗಿ ಯಾವ ಥರ ತೋರಿಸ್ಬೋದು, ಇನ್ನೂ ಚೆನ್ನಾಗಿ ಯಾವ ಥರ ಮಾಡ್ಬೋದು ಅನ್ನೋದು ಇದ್ರ ಬ ಇದರಲ್ಲೇ ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹಂಗೆ ನಾವು ಯಾವುದೇ ಕೆಲಸ ಮಾಡಬೇಕಂದ್ರೆ ಫಸ್ಟು ಪ್ರಯತ್ನ ಮಾಡಬೇಕು, ಮತ್ತು ಅದನ್ನು ಮಾಡೋಕ್ಕೆ ಶುರು ಮಾಡಬೇಕು. ಆವಾಗಲೇ ನಮಗೆ ಆ ಕೆಲಸದಲ್ಲಿ ಹೊಸ್ದಾಗಿ ಹೊಸ್ದಾಗಿ ಏನು ಮಾಡ್ಬೋದು ಅನ್ನೋದು ಒಂದು ಸ್ವಲ್ಪ ತಲೆಗೆ ಬರುತ್ತೆ. ಹಾಗಾಗಿ ಯಾವ ಕೆಲಸ ಮಾಡಬೇಕು ಅಂದರೆ ಧೈರ್ಯವಾಗಿ ಮುಂದೆ ನುಗ್ಗಿರಿ. ಅದರಲ್ಲಿ ಮತ್ತೆ ಅದರಲ್ಲೇ ನಾವು ಏನಾದರೂ ಡಿಫ್ರೆಂಟಾಗಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಹಂಗಾಗಿ ಮತ್ತು ಇವಾಗ ಯೂಟ್ಯೂಬೇ ಮಾಡ್ತಾಯಿದ್ದೀವಿ ಅಂತಂದರೆ ಒಂದು ಐದಾರು ವೀಡಿಯೋ ಹಾಕೋದು, ಇಲ್ಲಾಂದರೆ ಒಂದು ಹತ್ತು ವೀಡಿಯೋ ಹಾಕ್ಬಿಟ್ಟು ನೆಕ್ಸ್ಟ್ ಯಾರು ಯೂಟ್ಯೂಬರ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರೂ ನೋಡಿಲ್ಲ ಅಂತೇಳ್ಬಿಟ್ಟು ಅಲ್ಲಿಗೆ ನಿಲ್ಲಿಸ್ಬಿಡೋದಲ್ಲ ಯೂಟ್ಯೂಬ್ನ. ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಬೇಕು. ನೋಡು ನೋಡೋದು ಇವತ್ತೇ ಅಲ್ಲ, ಯಾವತ್ತಾದರೂ ನೋಡೇ ನೋಡ್ತಾರೆ. ನಮ್ಮದು ಒಳ್ಳೆ ಕಂಟೆಂಟ್ ಇದ್ದರೆ, ಯೂಸ್ಫುಲ್ ಆಗೋವಂಥದ್ದು ಇದ್ದರೆ ಖಂಡಿತ ನೋಡೇ ನೋಡ್ತಾರೆ. ಹಂಗಾಗಿ ಯೂಸ್ಫುಲ್ ಆಗೋವಂಥದ್ದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಜನಕ್ಕೆ ನಿಜವಾಗ್ಲೂ ಇಷ್ಟಪಟ್ಟೇ ಪಡ್ತಾರೆ. ನಮ್ಮ ಕೆಲಸನ ಅವರು ಮೆಚ್ಕೊಂಡೇ ಮೆಚ್ಕೊತಾರೆ, ಸಬ್ಸ್ಕ್ರೈಬರ್ಸು ತುಂಬ ಜನ ಬರ್ತಾರೆ. ಇನ್ನೊಂದೇನು ಅಂತಂದರೆ, you tube ಮಾಡ್ತಾಯಿದ್ದಾರೆ ಅಂತಂದರೆ ಏನೋ ಒಂದು ಸ್ವಲ್ಪ ಕೆಲವೊಂದು ಮನೆಗಳಲ್ಲಿ you tube ಮಾಡಲಿಕ್ಕೇ ಬಿಡಲ್ಲ. ನಾವೇನು ಬೇಡದೇ ಇರೋ ಕೆಲಸಗಳೇನು ಮಾಡ್ತಾಯಿಲ್ಲ. ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಕಳ್ಳತನ ಮತ್ತು ಕೆಟ್ಟ ಕೆಲಸಗಳು ಮಾಡಬಾರ್ದು. ಅದು ಬಿಟ್ಟು ಕಳ್ಳತನ ಮಾಡೋಕ್ಕೆ ಹೋಗ್ಬಾರ್ದು. ಸ್ವಂತವಾಗಿ ದುಡಿತೀಯ ನೀನು, ಯಾವ ಕೆಲಸ ಆದ್ರೂ ದುಡಿ. ಪೇಪರ್ ಆಯೋ ಕೆಲಸ ಆದ್ರೂ ಅದು ಸ್ವಂತವಾಗಿ ದುಡಿತಾ ಇದೀಯ, ನೀನು ಹೆಮ್ಮೆಯಿಂದ ದುಡಿ. ಯಾಕಂದರೆ ಅದರಲ್ಲೂ ಒಂದು ಸ್ವಲ್ಪ ಪೇಪರ್ ಆಯೋದು ಅಂತಂದರೆ ಅಷ್ಟು ಕೇವಲವಾದ ಕೆಲಸ ಅಲ್ಲ. ಕಸ ಹೊಡೆಯೋ ಕೆಲಸ ಅಂದರೆ ಅಷ್ಟು ಕೇವಲವಾದ ಕೆಲಸ ಅಲ್ಲ. ಅದೇ ನಮ್ಮ ದೇವ್ರ ಕೆಲಸ ಅಂತ ಕಣ್ಣಿಗೆ ಒತ್ಕೊಂಡು ಮಾಡಿದ್ರೆ ಖಂಡಿತ ಅದರಲ್ಲೇ ಸಕ್ಸಸ್ ನೋಡ್ಬೋದು. ಎಷ್ಟೋ ಜನ ಇವತ್ತು ಅಂಥದ್ರಲ್ಲಿ ಕೆಲಸಗಳಲ್ಲೇ ಸಕ್ಸಸ್ನ ನೋಡ್ತಾ ಇದ್ದಾರೆ. ಅದು ಅವ್ರು ಮಾಡೋಕ್ಕೆ ಶ್ರದ್ಧೆ ಮೇಲೆ ಇರುತ್ತೆ. ಹಂಗಾಗಿ ಯಾವುದೇ ಕೆಲಸನೂ ಅಷ್ಟೇ, ನಾವು ಕೆಲಸಕ್ಕೆ ಮೇಲು ಕೀಳು ಅನ್ನೋದು ಏನಿಲ್ಲ. ನಮ್ಮ ಕೆಲಸದ ಮೇಲೆ ನಾವು ಗಮನ ಇಟ್ಟು ಮಾಡಿದ್ರೆ ಅದು ಖಂಡಿತ ನಮ್ಮ ಸಕ್ಸಸ್ ಹಿಡ್ದೇ ಇರುತ್ತೆ. ಕೆಲವೊಂದು ಮನೆಗಳಲ್ಲಿ you tube ಮಾಡೋಕ್ಕೆ ಬಿಡಲ್ಲ. ಯಾಕಂತಂದರೆ you tube ಮಾಡಿಬಿಟ್ರೆ ಏನೋ ದೊಡ್ಡದಾಗಿ ಏನೋ ಮಾಡಿಬಿಡ್ತಾ ಇದ್ದೀವೇನೋ, ನಮ್ಮ ಸಂಸಾರನೆಲ್ಲ ಎತ್ಕೊಂಡೋಗಿ ಬೀದಿಗೆ ಹಾಕ್ಬಿಡ್ತಿದ್ದೀವೇನೋ ಅನ್ನೋ ಥರ ಆಡ್ತಾರೆ. ಇವಾಗ ನಮ್ಮ ಊರುಗಳಲ್ಲೂ ಅಷ್ಟೇ, ಕೆಲವು ರಿಲೇಟಿವ್ಸ್ ಅಷ್ಟೇ, ಕೆಲವೊಬ್ಬರೆಲ್ಲ you tube ಮಾಡ್ತಾಯಿದ್ದೀವಿ ಅಂತಂದರೆ ಓ ಇವಳು ಸಂಬಂಧಗಳನ್ನೆಲ್ಲ ಎತ್ಕೊಂಡೋಗಿ ಅಲ್ಲಿ ಹೇಳ್ತಾ ಇರ್ತಾಳೆ, ಮನೇಲಿ ನಡೆಯೋದನ್ನೆಲ್ಲ ಹೇಳ್ತಾ ಇರ್ತಾಳೆ, ಓ ಮನೇಲಿ ಕೆಲಸ ಮಾಡೋದನ್ನ ಇವಳೊಬ್ಬಳೇ ತೋರಿಸ್ಬೇಕಾ, ಮನೇಲಿ ಕೆಲಸ ಮಾಡೋದನ್ನೆಲ್ಲ ವಿಡಿಯೋ ಮಾಡಿ ತೋರಿಸ್ಬೇಕಾ ಅಂತ ಹೇಳ್ತಾರೆ. ನಾವು ವಿಡಿಯೋ ಮಾಡೋದು ಏನಕ್ಕೆ ಅಂತಂದ್ರೆ ನಾವು ಮಾಡೋ ಕೆಲಸದ ಒಂದು ಸ್ವಲ್ಪ ಯಾರಿಗೋ ಒಬ್ರಿಗೆ ಮೋಟಿವೇಶನ್ ಸಿಕ್ಕಾಗತ್ತೆ. ಇವಾಗ ನಾನು ಮಾಡೋ ಥರ ಬೇರೆಯವ್ರು ಮಾಡ್ತಾ ಇರಲ್ಲ ಕೆಲಸ, ಬೇರೆಯವ್ರು ಮಾಡೋ ಥರ ನಾನು ಮಾಡ್ತಾ ಇರಲ್ಲ, ಅವ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರೆ, ನಾವು ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊತಾ ಇರ್ತೀವಿ. ಇದರಿಂದ ಏನಾದರೂ ನೋಡೋದು ನೋಡಿ ಕಲಿಯೋದಿರುತ್ತೆ. ಅವರು ಈ ಥರ ಮಾಡ್ತಾಯಿದ್ರಲ್ಲ, ಅದು ಚೆನ್ನಾಗಿದೆಯಲ್ಲ, ಅದು ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿದೆ ಅಂತಂದರೆ ನಮ್ಮ ಜೀವನಕ್ಕೆ ಅದನ್ನು ಅಳವಡಿಕೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಹಂಗಾಗಿ ನಾವು ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ ನಾವೇನಾದರೂ ಸ್ವಲ್ಪ ಬೇರೆಯವ್ರಿಗೆ ಕಲಿಸ್ಬೋದೇನೋ, ಡಿಫ್ರೆಂಟಾಗಿ ನಾವು ಮಾಡೋದನ್ನು ನೋಡಿ ನಮ್ಗೆ ಇಷ್ಟ ಆದರೆ ಅದನ್ನು ಜೀವ ಬೇರೆಯವ್ರ ಜೀವನದಲ್ಲಿ ಅಳವಡಿಸ್ಕೋಬೋದು ಅಂತ ಒಂದು ಕಾರಣಕ್ಕಾಗಿ ನಾವು ವಿಡಿಯೋ ಮಾಡ್ತಾಯಿರ್ತೀವಿ. ಇಲ್ಲಾಂದರೆ ಬೇರೆ ಬೇರೆ ಪ್ಲೇಸುಗಳನ್ನ ತೋರಿಸ್ತಾ ಇರ್ತೀವಿ, ಅಥವಾ ಅಡುಗೆ ಬಗ್ಗೆ ತೋರಿಸ್ತಾ ಇರ್ತೀವಿ, ಇನ್ನು ಮನೇಲಿ ಯಾವ ಥರ ಕ್ಲೀನ್ ಇಟ್ಕೊಬೇಕು ಅಂತ ತೋರಿಸ್ತಾ ಇರ್ತೀವಿ, ಅಥವಾ ನಾವು ಮನೆಯಲ್ಲೇ ಇನ್ನೂ ಬೇರೆ ಯಾವ ಥರ ದುಡಿತಿರ್ತೀವಿ ಅನ್ನೋದನ್ನು ತೋರಿಸ್ತಿರ್ತೀವಿ. ಹಾಗಾಗಿ ಇದೆಲ್ಲನೂ ಇನ್ನೊಬ್ರಿಗೆ ಮೋಟಿವೇಶನ್ ಸಿಕ್ಕಾಗತ್ತೆ. ಎಲ್ಲರಿಗೂ ಇಲ್ದಿದ್ರೂ ಕೆಲವ್ರಿಗಾದ್ರೂ ನಾವು ಮಾಡೋ ಕೆಲಸಗಳಲ್ಲಿ ಕೆಲವ್ರಿಗೆ ಮೋಟಿವೇಶನ್ ಸಿಕ್ಕಾಗತ್ತೆ. ಓ ನೋಡು ಅವರೆಲ್ಲ ಅಷ್ಟೆಲ್ಲ ಆಗಲ್ಲ ಮಾಡ್ತಾಯಿದ್ದಾರೆ, ನಾವು ಯಾಕೆ ಈ ಥರ ಮಾಡಬಾರ್ದು ಅಂತ. ನಿಜವಾಗ್ಲೂ ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ ಫ್ರೆಂಡ್ಸ್. ನಾನಂತೂ ಕೆಲವೊಂದು ವ್ಲಾಗ್ಸು ಕೆಲವೊಂದು ಯೂಟ್ಯೂಬರ್ಸ್ನ ನೋಡಿ ನಾನಂತೂ ಬದಲಾಗಿದ್ದೀನಿ. ಅವ್ರು ಮಾಡ್ತಾಯಿದ್ದೀವಲ್ಲ ನಾವ್ಯಾಕೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಮನೆಯಲ್ಲೇ ನನ್ನ ಕೈಲಾಗೋವಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡ್ತಾ ಇರ್ತೀನಿ. ಹಂಗಾಗಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ಮನೆಯಲ್ಲೇ ಕೆಲವೊಂದು ಕೆಲಸಗಳೆಲ್ಲ ಮಾಡ್ಕೊ ಮನೆಯಲ್ಲೇ ಮಾಡ್ತಾ ಕೆ ನಾವು ಅರ್ನ್ ಮಾಡ್ಕೊಬೋದು. ಅದು ಯಾವ ಥರ ಮನೆ ಕೆಲಸಗಳ ಜೊತೆಯೇ ಅರ್ನ್ ಮಾಡ್ಕೊಬೋದು. ಇವಾಗ ನಮ್ಗೆ ಹೊರ್ಗಡೆ ಹೋಗಿ ದುಡಿಯೋದಕ್ಕಾಗಲ್ಲ, ಮಕ್ಕಳಿರ್ತಾರೆ, ಮಕ್ಕಳು ನೋಡ್ಕೊಳ್ಳೋರು ಇರಲ್ಲ ಕೆಲವೊಬ್ರಿಗೆ. ಮನೆಯಲ್ಲಿ ದುಡಿಬೇಕು, ಮನೆಯಲ್ಲೇ ನೋಡಿಕೊಂಡು ಮಕ್ಕಳಿಗೆ ನೋಡಿಕೊಂಡು ನೆಕ್ಸ್ಟ್ ಅದನ್ನು ನಾವು ಅದರಿಂದ ಏನಾದರೂ ಸಂಪಾದನೆಯೂ ಮಾಡ್ಬೇಕು. ಮನೇಲಿ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಫ್ರೀಯಾಗಿರ್ತೀವಲ್ಲ, ಆ ಫ್ರೀ ಟೈಮಲ್ಲಿ ಯಾವುದಾದ್ರೂ ಕೆಲಸ ಮಾಡೋ ಥರ ನಾವು ನೋಡ್ಕೋಬೇಕು. ಹಂಗಾಗಿ ಯಾವ ಥರ ಮನೆಯಲ್ಲೇ ಇದ್ದು ನಾವು ದುಡಿಬೋದು ಅನ್ನೋದನ್ನು ನಾನು ಇನ್ನೂ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ, ಹೇಳ್ತೀನಿ. ಹಂಗಾಗಿ ನನ್ನ ವಿಡಿಯೋಗಳನ್ನ ಫುಲ್ಲು ವಾಚ್ ಮಾಡ್ತಾಯಿರಿ. ಇನ್ನೊಂದೇನು ಅಂತಂದರೆ, ಗಂಡ ಗಂಡ ಎಷ್ಟೇ ದುಡ್ಡು ಕೊಡ್ಬೋದು ನಮಗೆ, ಎಷ್ಟು ಕೊ ಕೇಳಿದಾಗೆಲ್ಲ ಕೊಡ್ಬೋದು ಕೆಲವ್ರ ಮನೆಗಳಲ್ಲಿ, ಕೆಲವ್ರ ಮನೆಗಳಲ್ಲಿ ಕೊಡಲ್ಲ. ಆದರೆ ನಾವೇ ಏನಾದರೂ ಸ್ವಂತವಾಗಿ ದುಡಿತಾ ಇದ್ದರೆ ಒಂದು ಸ್ವಲ್ಪ ಅವ್ರ ಹತ್ರ ಕೇಳೋದು ಸ್ವಲ್ಪ ಕಡಿಮೆ ಮಾಡ್ಬೋದು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೋದು, ನಾವು ಇಷ್ಟಪಟ್ಟಿದ್ದ ಬಟ್ಟೆ ನಾವು ಇಷ್ಟಪಟ್ಟಂಗೆ ಇರ್ಬೋದು. ಹಾಗೆ ಮನೆಯಲ್ಲಿ ಗಂಡನಿಗೆ ಒಂದು ಸ್ವಲ್ಪ ನಾವು ಸಪೋರ್ಟಿವ್ ಆಗಿರ್ಬೋದು. ಯಾಕಂದರೆ ಒಬ್ಬರು ದುಡಿಮೇಲಿ ಇವತ್ತು ನಾವು ಜೀವನ ಮಾಡೋಕ್ಕಾಗಲ್ಲ. ಹಂಗಾಗಿ ಇಬ್ಬರೂ ದುಡಿದ್ರೆ ಒಂದು ಸ್ವಲ್ಪ ಮನೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಮನೆಯಲ್ಲಿ ಹೆಣ್ಮಕ್ಳು ಅಷ್ಟೇ, ಯಾವುದಾದ್ರೂ ಒಂದು ಕೆಲಸ ಮಾಡ್ತಾನೆ ಇರಿ ಫ್ರೆಂಡ್ಸ್. ಇದು ದೊಡ್ಡದು ಅದು ಚಿಕ್ಕದು ಅಂತ ಏನಿಲ್ಲ, ಯಾವುದಾದ್ರೂ ಒಂದು ಕೆಲಸ ಮಾಡ್ತಾಯಿರಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಮನೇಲೇ ಇದ್ದು ಯಾವ ಥರ ಸಂಪಾದನೆ ಮಾಡ್ಬೋದು, ಯಾವುದ್ರಲ್ಲೆಲ್ಲ ಸಂಪಾದನೆ ಮಾಡ್ಬೋದು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಮನೇಲಿ ಹೆಣ್ಮಕ್ಳು ಏನು ಅಂತಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಪಡಿ. ಮೊದಲು ಪ್ರಯತ್ನ ಪಟ್ಟರೆ ಎಲ್ಲ ಆಗುವಂಥದ್ದು, ಪ್ರಯತ್ನ ಪಡದೆ ಏನೂ ಆಗಲ್ಲ. ಇಷ್ಟು ಹೇಳ್ತಾ ಇನ್ನೊಂದೇನು ಅಂತಂದರೆ, ನಾನು ಕೇಳಿರೋ ಪ್ರಕಾರನೇ ಯೂಟ್ಯೂಬಿಗೆ ಬಂದಿದ್ದೀವಿ ಅಂತಂದರೆ ಕೆಲವೊಂದು ಮನೆಗಳಲ್ಲಿ ನಾನು ಕೇಳಿರೋ ಪ್ರಕಾರ ಯೂಟ್ಯೂಬ್ ಮಾಡ್ತಾಯಿದ್ದೀಯ ಅಂದರೆ ಬೇಡವೇ ಬೇಡ ಅಂತಾರೆ. ನೀನು ಯೂಟ್ಯೂಬ್ ಮಾಡಿದೀಯ ಅಂದರೆ ಡೈವರ್ಸ್ ಕೊಟ್ಬಿಡ್ತೀನಿ, ನೀನು ಯೂಟ್ಯೂಬ್ ಮಾಡಿದೀಯ ಅಂತಂದರೆ ನಾನು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೆಲ್ಲ ಹೇಳೋದು ಏನಿದೆ ಫ್ರೆಂಡ್ಸ್, ಏನು ನಾವೇನು ಬೇಡದೇ ಇರೋದೇನು ಹೇಳಲ್ವಲ್ಲ, ನಾವೇನು ಬೇಡದೇ ಇರೋದೆಲ್ಲ ಏನೂ ತೋರಿಸಲ್ವಲ್ಲ, ನ್ಯಾಯವಾಗಿ ತೋರಿಸ್ತೀವಿ ಮತ್ತು ಬೇ ಯೂಸ್ಫುಲ್ ಆಗುವಂಥದ್ದು ತೋರಿಸ್ತೀವಿ. ಹಂಗಾಗಿ ನಾವು ಇದರಲ್ಲಿ ಯೂಟ್ಯೂಬ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂದರೆ ನಿಜ ಹೇಳಬೇಕು ಅಂತಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಏನಕ್ಕೆ ಅಂತಂದರೆ ಇದರಲ್ಲೂ ಒಂದು ಸ್ವಲ್ಪ ಏನಾದರೂ ಅರ್ನ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಎಷ್ಟೋ ಜನಗಳು ಯೂಟ್ಯೂಬಲ್ಲೇ ಜೀವನ ಕಟ್ಕೊಂಡಿರೋರು ಇದ್ದಾರೆ, ಯೂಟ್ಯೂಬಲ್ಲೇ ಚೆನ್ನಾಗಿ ಜೀವನ ಕಟ್ಕೊಂಡಿರೋರು ಇದ್ದಾರೆ. ಅವರನ್ನೆಲ್ಲ ನೋಡಿದ್ರೆ ನಮಗೆ ಒಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗಾಯಿತು. ನನಗೂ ಒಂದು ಸ್ವಲ್ಪ ನಾನು ಯಾಕೆ ಈ ಥರ ಮಾಡಬಾರ್ದು, ಅವ್ರು ಆ ಥರ ಮಾಡ್ತಾಯಿದ್ರಲ್ಲ ನಾನು ಯಾಕೆ ಈ ಥರ ಮಾಡಬಾರ್ದು ಅನ್ನೋದು ಅವ್ರನ್ನ ನೋಡಿ ನಾನು ಕಲ್ತಿದ್ದೀನಿ. ಹಾಗೆ ನನ್ನನ್ನು ನೋಡಿ ಇನ್ಯಾರಾದರೂ ಕಲಿಬೋದು, ನನ್ನ ಇನ್ಸ್ಪಿರೇಷನ್ ಮಾತುಗಳು ನೋಡಿ ಇನ್ಯಾರಾದರೂ ಕಲಿಬೋದು. ಇವರು ಈ ಥರ ಮಾಡ್ತಾಯಿದ್ರಲ್ಲ, ನಾವು ಇನ್ಯಾಕೆ ಆ ಥರ ಮಾಡಬಾರ್ದು, ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಯಾಕೆ ಮಾಡಬಾರ್ದು ಅನ್ನೋದು ಒಂದು ಸ್ವಲ್ಪ ನಮ್ಮ ತಲೆಗೂ ಬರುತ್ತೆ. ಹಾಗಾಗಿ ಯೂಟ್ಯೂಬ್ ಯಾರೆಲ್ಲ ಮಾಡಬೇಕು ಅಂತ ಇದ್ದರೆ ಧೈರ್ಯವಾಗಿ ಮಾಡಿ. ಏನಂದರೆ ತಾಳ್ಮೆ ಇರಬೇಕು ಮೇಯ್ನು. ಯಾರೋ ಬ್ಯಾಡ್ ಕಮೆಂಟ್ ಮಾಡಿಬಿಟ್ರು ಕ ಯೂಟ್ಯೂಬಲ್ಲಿ ಬಂದು ನಮ್ಮ ವಿಡಿಯೋಗೆ ಬಂದು ಬ್ಯಾಡ್ ಕಮೆಂಟ್ ಮಾಡ್ಕೊಂಬಿಟ್ರು ಅಂತೇಳ್ಬಿಟ್ಟು ಅಷ್ಟಕ್ಕೆ ನಾವು ಯೂಟ್ಯೂಬ್ನ ನಿಲ್ಲಿಸ್ಬಿಡೋದಲ್ಲ, ಬ ಬೇಜಾರಾಗಿಬಿಟ್ಟು. ಪರವಾಗಿಲ್ಲ, ಕೆಟ್ಟದಾಗಿ ಮಾತಾಡೋರು ಯಾವ ಕೆಲಸ ಮಾಡೋದಾದ್ರೂ ಕೆಟ್ಟದಾಗಿ ಮಾತಾಡ್ತಾನೇ ಇರ್ತಾರೆ. ಯಾಕಂದರೆ ನಾವು ಒಳ್ಳೆ ಕಂಟೆಂಟ್ ಹಾಕಿದ್ರೂ ಅವ್ರಿಗೆ ಒಬ್ರಿಗೆ ಇಷ್ಟ ಆಗಲ್ಲ. ನಾಲ್ಕು ಐದು ಬೆರಳು ಯಾವ ಥರ ಒಂದೇ ಥರ ಇರಲ್ವೋ ಹಾಗೆ ಎಲ್ಲ ಜನಗಳು ಒಂದೇ ಥರ ಇರಲ್ಲ. ಒಬ್ರು ಇಷ್ಟಪಡ್ತಾರೆ, ಇನ್ನೊಬ್ರು ಕಷ್ಟಪಡ್ತಾರೆ, ಇನ್ನೊಬ್ರು ಬೈತಾರೆ, ಇನ್ನೊಬ್ರು ಅವಮಾನ ಮಾಡ್ತಾರೆ. ಅದನ್ನೆಲ್ಲ ಸಹಿಸ್ಕೊಂಡ್ರೇ ಅಲ್ವಪ್ಪ ಫ್ರೆಂಡ್ಸ್ ಸನ್ಮಾನ ಅನ್ನೋದು ಬರೋದು. ಹಾಗಾಗಿ ಯಾರೆಲ್ಲ ಮಾಡಬೇಕು ಅಂತಿದ್ದೀರೋ ಧೈರ್ಯವಾಗಿ ಮಾಡಿ, ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿ. ಇದರಲ್ಲೇ ಜೀವನ ಕಟ್ಕೊಬೋದು. ಜೀವನ ಕಟ್ಕೊಳ್ಳೋಕ್ಕೆ ಏನು ಪ್ರಯ ಪ್ರಯತ್ನ ಪಡಬೇಕೋ ಆ ಪ್ರಯತ್ನನ ಪಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತೇಳ್ಬಿಟ್ಟು ಮನೆ ಕೆಲಸ ಎಲ್ಲ ಬಿಟ್ಟು ಮಾಡೋದಲ್ಲ, ಮನೆ ಕೆಲಸನೂ ನೋಡ್ಕೋಬೇಕು. ಮನೆ ಯಾವ ಥರ ನೀಟಾಗಿ ಇಟ್ಕೊಬೇಕು, ಮೊದಲು ಯಾವ ಥರ ಇಟ್ಕೊತಾ ಇದ್ದೋ ಅದೇ ಥರ ನೀಟಾಗಿ ಇಟ್ಕೊಂಡು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇನ್ನೇನು ಬೇರೆ ಜಾಬ್ ಮಾಡ್ತಾಯಿರ್ತೀವಿ, ಎಕ್ಸಾಂಪಲ್ ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ ಅನ್ಕೋ, ಆ ಟೈಲರಿಂಗ್ನ ಬಿಟ್ಟು ಈ ಕೆಲಸ ಮಾಡೋದಲ್ಲ, ಇದ್ರ ಜೊತೆನೇ ಅದನ್ನು ಮಾಡ್ತಾ ಇರಬೇಕು. ಯಾಕಂತಂದರೆ ಯೂಟ್ಯೂಬಲ್ಲಿ ಒಂದನ್ನೇ ನಂಬ್ಕೊಂಡು ಇರೋಕ್ಕಾಗಲ್ಲ, ಬೇರೆ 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 ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾ ಇರಬೇಕು. ಹಾಗಾಗಿ ಈ ಕಡೆ you tube ಮಾಡ್ತಾ ಇರಬೇಕು, ಆ ಕಡೆ ಮಕ್ಕಳನ್ನೂ ನೋಡ್ಕೋಬೇಕು, ಮನೆಯೂ ನೋಡ್ಕೋಬೇಕು, ಮತ್ತು ಇನ್ನೊಂದೇನು ಅಂದರೆ ನಾವು ಏನು ಕೆಲಸ ಮಾಡ್ತಾಯಿರ್ತೀವೋ ಅದನ್ನು ನೋಡ್ಕೋಬೇಕು. ಈ ಇಷ್ಟೂ you tube ಬಗ್ಗೆ ಇರುವಂಥದ್ದು. ಇನ್ನೊಂದೇನು ಅಂತಂದರೆ, ಮೇಯ್ನು ನಾವು you tube ಮಾಡ್ತಾಯಿದ್ದೀವಿ ಅಂತಂದರೆ ಕೆಲವೊಬ್ರಿಗೆ ಅತ್ತೆ ಮಾವನಿಗೆ ಇಷ್ಟ ಇರಲ್ಲ, ಗಂಡಗೆ ಇಷ್ಟ ಇರಲ್ಲ. ಹಂಗಾಗಿ ಮೊದಲು ಅವರನ್ನು ಒಪ್ಪಿಗೆ ಪಡ್ಕೊಬೇಕು. ಅವರು ಒಪ್ಪಿಗೆ ಪಡ್ಕೊಂಡು
ಏನೇ ಮಾಡಬೇಕಂತಂದರೆ ಗಂಡ ಸಪೋರ್ಟ್ ಇರಬೇಕು. ಗಂಡ ಸಪೋರ್ಟ್ ಇದ್ದಾಗ ಮಾತ್ರ ನಾವೇನೂ ಮಾಡೋಕ್ಕೆ ಮೋಟಿವೇಶನ್ ಸಿಕ್ಕಾಗಾಗತ್ತೆ. ನಾವೇನೇ ಮಾಡಬೇಕಂದ್ರೂ ಇನ್ನೂ ಪರವಾಗಿಲ್ಲ, ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾಯಿದ್ದಾರೆ, ನಾವು ಏನಾದರೂ ಮಾಡೋಣ ಅನ್ನೋ ಹಂಬಲು ನಮಗೆ ಬರುತ್ತೆ. ಹಾಗಾಗಿ ಫಸ್ಟು ಮನೆಯವ್ರನ್ನ ಒಪ್ಪಿಸಿ ಆಮೇಲೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಈ ಇಷ್ಟೂ you tube ಬಗ್ಗೆ ಇರುವಂತಹ ನನ್ನ ಅಭಿಪ್ರಾಯ. ನನ್ನ ಈ ಅಭಿಪ್ರಾಯ ನಿಮಗೆ ಹೇಗೆ ಅನ್ನಿಸ್ತು? ಸರಿ ನಾನು ಹೇಳಿದ್ದು ಸರಿ ಅನ್ನಿಸ್ತಾ, ನಾನು ಹೇಳ್ತಿರೋದು ಸರಿ ಅನ್ನಿಸ್ತಾ, ಇಲ್ಲಾಂದರೆ ಈ ಥರ ಹೇಳಿದ್ದು ನೀನು ತಪ್ಪು ಅನ್ನಿಸ್ತಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಮೇ ಬಿ ಎಲ್ಲ ಪಾಸಿಟಿವಾಗೇ ಹೇಳಿದ್ದೀನಿ, ನನಗೆ ಯಾವ ಥರ ಸರಿ ಅನಿಸುತ್ತೋ ನಾನು ಅದನ್ನು ಹೇಳಿದ್ದೀನಿ. ನಿಮಗೆ ಇದರಲ್ಲಿ ಇಲ್ಲ ನಮ್ಗೆ ಈ ಥರ ಹೇಳಿದ್ದು ಸರಿ ಅನ್ನಿಸ್ಲಿಲ್ಲ ಅಂತಂದರೆ, ಒಳ್ಳೆಯದನ್ನು ಯಾವತ್ತೂ ಅಷ್ಟೇ ಯಾರಾದರೂ ಏನಾದರೂ ಹೇಳ್ತಾ ಇದ್ದಾರೆ ಅಂತಂದರೆ ಒಳ್ಳೇದಿದ್ದರೆ ಅದನ್ನು ನಮ್ಮ ಜೀವನಕ್ಕೆ ಅಳವಡಿಕೆ ಮಾಡ್ಕೊಬೇಕು, ಕೆಟ್ಟದಿದ್ದರೆ ಸರಿ ಬೇಡ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಡಬೇಕು. ಇವತ್ತಿಲ್ಲ ಅಂತಂದ್ರೂ ನೆಕ್ಸ್ಟ್ ಯಾವತ್ತೂ ಆ ಸಿಚುವೇಶನ್ ಬಂದಾಗ ಅವ್ರು ಹೇಳಿದ ಮಾತು ನಿಜ, ಹೌದು ನಾವು ಆ ಥರ ಮಾಡ್ಬೋದಿತ್ತು ಅಂತ ಅನಿಸುತ್ತೆ. ಹಾಗಾಗಿ ನನ್ನ ವಿಡಿಯೋ ಯಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದೇ ಹೇಳ್ತಾ ಇದ್ದೀನಲ್ಲ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಪದೇ ಪದೇ ಹೇಳ್ತಾ ಇದ್ದೀರಾ ಅಂತ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಷ್ಟೋ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.